ಜನ ಕಳೆದ ಹದಿನೈದು ದಿನಗಳಿಂದ ಮಾಡ್ತಾ ಇದ್ದೀನಿ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ ಆಲ್ಮೋಸ್ಟ್ ಎಲ್ಲ ಕಾನ್ಸ್ಟಿಟ್ಯೂನ್ಸಿ ಕ್ಯಾಂಡಿಡೇಟು ನಮ್ಮ ಎಲ್ಲ ಶಾಸಕರು ನಾಯಕರ ಜೊತೆ ಪ್ರಚಾರ ಮಾಡ್ತಾ ಇದ್ದೀವಿ ಸೊ ಹೆಚ್ಚು ಕಮ್ಮಿ ಒಂದು ಹಂತ ಮುಗಿಲಿಕ್ಕೆ ಬಂದಿದ್ದಾರೆ ಮೊದಲನೇ ಹಂತ ನಾಮಿನ ನಾಮಿನೇಷನ್ ಆದಮೇಲೆ ಎರಡನೇ ಹಂತ ಪ್ರಾರಂಭ ಮಾಡ್ತೀವಿ ಸರ್ಕಾರ ಬೀಳುದಿಲ್ಲ ಗ್ಯಾರಂಟಿ ಕೂಡ ಯೋಜನೆ ಬಂದಾಗಲ್ಲ ಪದೇ ಪದೇ ಸಿಎಂ ಅವ್ರು ಹೇಳ ಬಂದೇಕಾಗ್ತಾವ್ರಿಗೆ ನಮ್ಮ ಅವ್ರ ಆರೋಪ ಮಾಡ್ತಾರ ಆರೋಪ ಮಾಡ್ತಾ ತಕ್ಷಣ ಆಗುಲಲ್ನ ಈ ನಮ್ ಗ್ಯಾರಂಟಿ ನಮ್ಮ ಪಕ್ಷದ ಅದು ಹೆಮ್ಮೆ ಯೋಜನೆಗಳು ಅದನ್ನ ಬಂದ್ ಮಾಡುವಂತ ಪ್ರಶ್ನೆ ಉದ್ಭವಿಸೋಲ್ಲ ಸಿಎಂ ಹೇಳಿದಾರೆ ನಮ್ಮ ಡಿ ಸಿ ಎಮ್ ಇಲ್ಲ ಅವ್ರು ಹೇಳ್ತಿರ್ತಾರೆ ರಾಜಕೀಯ ಭಾಷೆನ ಮಾಡ್ತಾರ ಇಬ್ಬಾಗ ಪ್ರಶ್ನೆ ಇಲ್ಲ ಒಟ್ಟಾಗಿನ ಪಕ್ಷ ಇದೆ ಒಟ್ಟಾಗಿ ಇರ್ತೀವಿ ಹೇಳಿದಲ್ಲ ರಾಜಕೀಯ ಆರೋಪ ಮಾಡ್ಲಿಕ್ಕೆ ಭಾಷೆನಾಗ ಏನಿರ್ಬೇಕಲ್ಲ ಅವ್ರಿಗೆ ಡೆವಲಪ್ಮೆಂಟ್ ಅಂತ ಏನಿಲ್ಲ ಹ್ಮ್ ಇಂದು ಹತ್ತು ವರ್ಷದಲ್ಲಿ ಕೇಂದ್ರದಲ್ಲಿ ಇಲ್ಲ ಇಲ್ಲೂ ಕೂಡ ನಾಲ್ಕು ವರ್ಷ ಸರ್ಕಾರದಲ್ಲಿ ಕೂಡ ಏನು ಡೆವಲಪ್ಮೆಂಟ್ ಇಲ್ಲ ಮತ್ತೇನ್ರಿ ಇದನ್ನೇ ಹೇಳ್ಬೇಕು ಅವರು ರಾಮ ಮಂದಿರ ಎಲ್ಲೂ ಹೇಳ್ತಾನೆ ಅಲ್ರ ಎಲ್ಲಿ ಹೇಳಿದಾರ ಅವ್ರ ಅವನು ಈಗ ಎಲ್ಲಿ ಹೇಳ್ತಾನೆ ಇಲ್ರ ಅವರು ಹೇಳ್ತಾ ಇಲ್ಲ ಅಂದ್ರೆ ಅದು ವರ್ಕೌಟ್ ಆಗಿಲ್ಲ ಅಂತ ಅರ್ಥ ಯಾಕಂದ್ರೆ ಅದ್ ಎಲ್ಲೂ ಹೇಳ್ತಾ ಇಲ್ಲ ಯಾವ ಭಾಷೆನಲ್ಲಿ ಅವ್ರು ಹೇಳ್ತಾ ಇಲ್ಲ ಅಂದ್ರೆ ಎಲ್ಲೂ ಕೂಡ ಅದು ಜನರ ಮೇಲೆ ಪ್ರಭಾವ ಬೀರಿಲ್ಲ ಅಂತ ಅರ್ಥ ಸರಿ ಈಗ ರಾಜ್ಯದಲ್ಲಿ ತೀವ್ರ ಬರಗಾಲ

ನದಿಯಲ್ಲಿ ನೀರು ಇದೆ ಇನ್ನೇನಿದ್ರು ಕೂಡ ನಾವು ಮೇದಲ್ಲಿ ಚಿಂತನೆ ಮಾಡಬೇಕಾಗಿದೆ ಸೊ ಅದೇ ಇಡ್ಕಲ್ ಡ್ಯಾಮ್ನಿಂದ ಬಿಡ್ಲಿಕ್ಕೆ ಚರ್ಚೆ ಮಾಡ್ತಾ ಇದ್ವಿ ಯಾವ ರೀತಿ ಬಳಸ್ಬೇಕು ಒಂದು ಟಿ ಎಂ ಸಿ ಅಂತ ಅದು ಬಂದ್ರೆ ಇನ್ನು ಮತ್ತೆ ಮೇದಲ್ಲಿ ಒಂದು ತಿಂಗಳ ಅನುಕೂಲ ಆಗ್ತಾರೆ ಅದೀಗಲ್ಲ ಇನ್ನು ಮಣ್ಣಿ ಹೇಳಿದ್ದು ಅದು ಇನ್ನು ಕಾರ್ಯದಲ್ಲಿ ಬರ್ಬೇಕದು ಇನ್ನು ಆಗ್ಬೇಕು ನಾವು ಅವ್ರಿಗೆ ಲಿಫ್ಟ್ ಮಾಡಿ ಕೊಡಬೇಕು ಜತೆಗೆ ಆಮ್ಯಾಗ ನಮಗೆ ಅವರು ಎರಡು ಟಿ ಸಿ ಕೊಡ್ಬೇಕು ಅನ್ನೋದು ಅದು ಇನ್ನು ಚರ್ಚೆಲಿ ಮತ್ತ ನಮ್ ಯೋಜನೆ ಆಗ್ಬೇಕು ಒಪ್ಪಂದ ಆಗ್ಬೇಕು ಅಗ್ರಿಮೆಂಟ್ ಆಗ್ಬೇಕು ಸೊ ನಂತರ ಜಾರಿ ಆಗ್ಬೇಕು ಹಾ ಆಗಿದ್ರ ಭೇಟಿ ಆಗಿದ್ವಿ ಅವ್ರಿನ್ ನಮ್ಮ ಪಾರ್ಟಿ ಇದ್ದಂಗೆ ಅದೇನು ಕಾಂಗ್ರೆಸ್ನ ಪಾರ್ಟ್ ಅದೇನು ಒಂದು ಅವ್ರನ್ನ ಒಂದೇ ಫ್ಯಾಮಿಲಿ ಇಲ್ಲಿ ಅದು ಅನಿವಾರ್ಯ ಇತ್ತು ಅವ್ರಿಗೆ ಹೋಗಿದ್ರು ನಮ್ಮ ಜೊತೆ ಇರ್ತಾರೆ ಬರ್ತಾರ ಪ್ರಚಾರ ಪ್ರಾರಂಭ ಮಾಡ್ತಾರೆ ನಮ್ಮ ಜಾಯಿನಿಂಗ್ ಆಗುದು ನೋಡೋಣ ಅದು ಇನ್ನೂ ತೀರ್ಮಾನ ಆಗಿಲ್ಲ ಯಾವಾಗ ಆಗ್ಬೇಕಂತ ಆದ್ರೆ ಪ್ರಚಾರ ಈಗ ಮಾಡ್ದಷ್ಟು ಪ್ರಾರಂಭ ಮಾಡ್ತಾರೆ ನಾಮಿನೇಷನ್ ಏನು ಫಿಕ್ಸ್ ಮಾಡಿಲ್ಲ ನಮ್ಮ ಮುಖಂಡರ ಜೊತೆ ಚರ್ಚೆ ಮಾಡಿ ಮಾಡ್ತೀವಿ ಈಗಿಲ್ಲ ಅವರೇ ಸಿ ಬರ್ತಾರೆ ಡಿ ಸಿ ಬರ್ತಾರೆ ಅವ್ರದಿನ್ ಫಿಕ್ಸ್ ಆಗಿಲ್ಲ ಬಂದ್ರೆ ನಿಮ್ಗೆ ಹೇಳ್ತೀವಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ